ಇವತ್ತು ಮಾನವ ಪ್ರಾಣಿಗಳ ಸ್- ಆ, ಘರ್ಷಣೆ ಶುರುವಾಗ್ಬಿಟ್ಟದೆ. ಕಾಡಿನಿಂದ ಎಲ್ಲ ಪ್ರಾಣಿಗಳೆಲ್ಲ ಬರೋದು, ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಈ ಘರ್ಷಣೆ ಕೊಡಗಿನಲ್ಲಿ ಆಗ್ತಾ ಇದೆ. ಆ? ಪೊನ್ನಣ್ಣ ಅದನ್ನೇ ಹೇಳ್ತಾ ಇದ್ರ. ಕಾ ಯಾಕೆ ಆಗ್ತಾ ಇದೆ? ಇದನ್ನು ಕಡಿಮೆ ಮಾಡಬೇಕಲ್ವಾ, ಅಥವಾ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕಲ್ವಾ? ಅರಣ್ಯದಲ್ಲಿರಬೇಕು ಪ್ರಾಣಿಗಳು ಅಲ್ಲ, ಹುಲಿ, ಸಿಂಹ, ಆ, ಆನೆಗಳು, ಚಿರತೆಗಳು ಅವೆಲ್ಲ ಕಾಡಲ್ಲಿರಬೇಕು. ಅವೆಲ್ಲ ಕಾಡಿನಿಂದ ಹೊರಗಡೆ ಬಂದ್ಬಿಡ್ತವೆ. ಯಾಕೆ ಬರ್ತಾ ಇದ್ದಾವೆ? ಇದ್ರ ಬಗ್ಗೆ ಸಂಶೋಧನೆ ಆಗಬೇಕು ಅಲ್ವಾ? ಆ? ಸಂಶೋಧನೆ ನಡಿಬೇಕು. ಸಂಶೋಧನೆ ಮಾಡಿ ಎಲ್ಲಿ ನಾವು ಇದನ್ನು ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಇದನ್ನು ಮಾಡಿ ತಪ್ಪಿಸ್ಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು. ಈಗ ಪರಿಹಾರ ಕೊಡ್ತೀವಿ ನಾವು. ಮ ಮನುಷ್ಯ ಸತ್ತರೆ ಅಥವಾ ಅಂಗವಿಕಲನಾದರೆ ಅವರಿಗೆ ಪರಿಹಾರ ಕೊಡ್ತೀವಿ. ಪರಿಹಾರ ಕೊಡೋದು ದೊಡ್ಡಸ್ತಿಕೆ ಅಲ್ಲ, ಒಂದು ಸರ್ಕಾರದ ಕೆಲಸ ಅಲ್ಲ. ಈ ಸಂಘರ್ಷಣೆ ಆಗಬಾರದು, ಆ ರೀತಿ ತಡೆ ಹಿಡಿತಕ್ಕಂಥ, ನಿಲ್ಲಿಸ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ಅದಕ್ಕೆ ನಾನು ಈಶ್ವರ್ ಖಂಡ್ರೆ ಅವ್ರಿಗೆ ಹೇಳಿದ್ದೀನಿ, ಅರಣ್ಯ ಸಚಿವರು ಅವರು ಆಸಕ್ತಿ ತಗೊಂಡು ಮಾಡ್ತಾರೆ, ಬಟ್ ಇನ್ನೂ ಹೆಚ್ಚು ಕೆಲಸ ಮಾಡಬೇಕು ಅಂತೇಳಿ ನನಗನ್ಸುತ್ತೆ. ಹ್ಮ್. ಮಾಡ್ತೀರಿ. ಒಂದು ಅರಣ್ಯ ರಕ್ಷಣೆ ಮಾಡ್ತಕ್ಕಂಥದ್ದು ಮತ್ತು ಅಭಿವೃದ್ಧಿ ಪಡಿಸ್ತಕ್ಕಂಥದ್ದು. ಎರಡನೇದು ವನ್ಯ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು, ಅವುಗಳ ಸಂತಾನವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ನಮ್ಮ ಅವರ ಆ, ಜಾಸ್ತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಮಾನವ, ಈಗ ನಾವು ಘೋಷವಾಕ್ಯ ಹೇಳಿದ್ದೀವಿ, ಏನಂತ? ಮಾನವ ವನ್ಯಜೀವಿಗಳು ಸಹಬಾಳ್ವೆಯಿಂದ ಇರಬೇಕು. ಮತ್ತು ಘರ್ಷಣೆ ನಡೀತಲೇ ಇದ್ದರೆ ಸಹಬಾಳ್ವೆ ಎಲ್ಲಿಂದ ಬರ್ತದೆ? ಆ? ಘರ್ಷಣೆ ನಡೀತಲೇ ಇರ್ತದೆ, ಇನ್ನೂ ಹೆಚ್ಚಾಗುತ್ತಲೇ ಇದೆ.
ನಮಗೂ ಹೇಳಿ ಹೇಳಿ ಸಾಕಾಗ್ಬಿಡ್ತದೆ. ಆನೆಗಳೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾವೆ, ಚಿರತೆಗಳೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾವೆ, ಹುಲಿಗಳೆಲ್ಲ ಹೊರಗಡೆ ಬಂದ್ಬಿಟ್ಟಿದ್ದಾವೆ ಅಂತ ಭಾಳ ಜನ ಫೋನ್ ಮಾಡ್ತಾರೆ. ಆಮೇಲೆ ಆನೆಗಳ ಕಳ್ತನ ಮಾಡ್ತಕ್ಕಂಥದ್ದು, ಆನೆಗಳ ಪ್ರಾಣಿ ಹುಲಿಗಳನ್ನು ಸಾಯಿಸ್ತಕ್ಕಂಥದ್ದು, ಇವು ಕೂಡ ಇತ್ತೀಚಿನ ನಾವು ವರದಿಗಳನ್ನು ನೋಡ್ತಾ ಇದ್ದೀವಿ. ಇವನ್ನೆಲ್ಲ ತಪ್ಪಿಸ್ಬೇಕು. ನೀವು ಅಲ್ಲಿ ಫಾರೆಸ್ಟ್ ಆಫೀಸರ್ಗಳು, ಅಲ್ಲಿ ವಾ ಫಾರೆಸ್ಟ್ಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸ್ವಲ್ಪ ಜವಾಬ್ದಾರಿಯಿಂದ ಕೆಲಸ ಮಾಡಿದ್ರೆ ಇಂಥವೆಲ್ಲ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಮಾದೇಶ್ವರನ ಬೆಟ್ಟದಲ್ಲಿ ಮಾದೇಶ್ವರನ ಬೆಟ್ಟದಲ್ಲಿ ಇತ್ತೀಚೆಗೆ ಹುಲಿ ಸತ್ತೋಗಿದೆ. ಆಮೇಲೆ ಇತ್ತೀ ಎರಡು ಹುಲಿಗಳೆಲ್ಲ ಆರು ಸತ್ತಿದ್ದಾವೆ, ಆರು ಸತ್ತೋಗಿದ್ದಾವೆ. ನೋಡಿ, ಯಾಕೆ ಸತ್ತೋದು? ಕಾರಣ ಏನಪ್ಪ ಅಂತಂದರೆ, ಹಸು ಕೊಂದಾಕ್ಬಿಟ್ಟಿತ್ತು, ಅದಕ್ಕೆ ದ್ವೇಷದಿಂದ ವಿಷ ಹಾಕ್ಬಿಟ್ಟು ಸಾಯಿಸ್ಬಿಟ್ರು. ಹ್ಞೂ ಇಂಥವೆಲ್ಲ ನಡೀಬಾರ್ದು. ಹಸು ಸಾಯಿಸ್ಬಿಟ್ಟಿತ್ತಂತೆ ಹುಲಿ, ಅದಕ್ಕೆ ದ್ವೇಷದಿಂದ ವಿಷ ಹಾಕ್ಬಿಟ್ಟು ಸಾಯಿಸ್ಬಿಡೋದು. ಸೊ ಇಂಥವೆಲ್ಲ ಆಗಬಾರ್ದು, ಇಂಥವೆಲ್ಲ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತು ಯಾರೇ ಹುಲಿ ಸತ್ತರೂ ಕೂಡ ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮವನ್ನು ಪೊಲೀಸ್ ಇಲಾಖೆಯಿಂದ ನಾವು ತಗೊಳ್ತೀವಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅವ್ರು ಯಾರೇ ಆಗಿರಲಿ, ಎಷ್ಟೇ ದೊಡ್ಡವರಾಗಿರಲಿ, ಮತ್ತು ಕಾರಣ ಇಲ್ಲದೇ ಯಾವುದು ವನ್ಯ ಪ್ರಾಣಿಗಳನ್ನು ಕೊಲ್ಲಬಾರ್ದಲ್ಲ, ಕೊಂದಾಕ್ತಕ್ಕಂಥ ಕೆಲಸ ಮಾಡ್ತಾರೆ. ಅಂಥವ್ರ ಮೇಲೆ ಕಠಿಣವಾದಂಥ ಕ್ರಮಗಳನ್ನು ತಗೋಬೇಕು. ಅದು ಬೇರೆಯವ್ರಿಗೆ ಭಯ, ಹೆದರಿಕೆ ಬರ್ತಕ್ಕಂಥ ರೀತಿಯಲ್ಲಿ ಕೆಲಸ ಆಗಬೇಕು. ಸೊ ಅದು ಮಾಡ್ತಕ್ಕಂಥದ್ದು. ಅದಕ್ಕೆ ಈ ರೈಲ್ವೆ ಬ್ಯಾರಿಕ್ಯಾಡು ಎಷ್ಟು ಜಲ್ದಿ ಮಾಡಿಸಿ ಮುಗಿಸಿಯಪ್ಪ. ಅದು ಏಯ್ ನೋಡಮ್ಮ, ಅವ್ರು ಯಾರು ಹಾಂ ಅದು ಮಾಡಿ ಮುಗಿಸಿ ಅದನ್ನು. ಇಡೀ ಇದಕ್ಕೆ ಫಾರೆಸ್ಟಿಗೆ ಹಾಂ ಅದನ್ನು ಮಾಡಿ ಮುಗಿಸಿ. ನೀವು ದುಡ್ಡು ಇಲ್ಲದೆ ನಿಮಗೆ ಇದರಲ್ಲಿ ಪರಿಸರ ಇಲಾಖೆ ಇದರಲ್ಲಿ ಇದೆ ಅಂತದ್ದು ಮಾಲಿನ್ಯ ನಿಯಂತ್ರಣ ಮಂಡಳಿ ದುಡ್ಡು ಯಾಕೆ ತಗೊಳ್ಳಲ್ಲ ನೀವು?
ಮಾಲಿನ್ಯ ನಿಯಂತ್ರಣ ಮಂಡಳಿ ಮಾಡಿದ್ದೇವೆ ಸರ್. ಈಗ ಪ್ರಸ್ತಾವನೆ ಕಳಿಸ್ತಾ ಇದ್ದೀವಿ.
ಹಾಂ
ಈಗ ಟೆಂಡರ್ ಮಾಡಿ ಪ್ರಸ್ತಾವನೆ ಪೇಮೆಂಟ್ ಆದ್ಮೇಲೆ ಕಳಿಸ್ತೀವಿ.
ಹಾಂ ಮಾಡಿ ಅದನ್ನು ಮಾಡಿ ನಿಲ್ಲಿಸಿ.